ಸ್ನೇಹಿತರೆ ನೋಡಿ ಈ ದೇವಸ್ಥಾನ ಯಾವ ರೀತಿ ಇದೆ ಅಂತ ಈ ದೇವಸ್ಥಾನವು ಕೆ ಪುರದಲ್ಲಿರುವಂಥ ಅಯ್ಯಪ್ಪನಗರ ಮುಖ್ಯ ರಸ್ತೆಯಲ್ಲಿ ಕೆ ಪುರದಿಂದ ಅರ್ಧ ಕಿಲೋಮೀಟ್ರ್ ಮುಂದೆ ಹೋದರೆ ಈ ದೇವಸ್ಥಾನ ಬರುತ್ತೆ ಈ ದೇವಸ್ಥಾನವು ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಇವತ್ತು ವಿಶೇಷ ಏನಂದರೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂತ ಎಲ್ರಿಗೂ ಗೊತ್ತಲ್ವ ಈ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಈ ದೇವಸ್ಥಾನವನ್ನು ಅಲಂಕಾರ ಮಾಡಿದ್ದಾರೆ ಆ ಅಲಂಕಾರವನ್ನು ನೋಡೋದಕ್ಕೆ ಎರಡೂ ಕಣ್ಣು ಸಾಲದು ವಿಧ ವಿಧವಾದಂಥ ಹೂಗಳಿಂದ ಅಲಂಕೃತಗೊಂಡಿರುವಂಥ ಈ ದೇವಸ್ಥಾನವನ್ನು ನೋಡೋದಕ್ಕೆ ಮಧ್ಯೆ ಮತ್ತೆ ಹೋಗಬೇಕೆ ಅನಿಸುತ್ತದೆ ಎರಡೂ ಕಣ್ಣು ಸಾಲದು ಸ್ವರ್ಗ ಯಾವ ರೀತಿ ಇರುತ್ತೆ ಅಂತ ಯಾರೂ ನೋಡಿರಲ್ಲ ಹೆಚ್ಚು ಕಮ್ಮಿ ಇದೇ ರೀತಿ ಇರುತ್ತೇನೋ ಅನ್ನೋ ಮಟ್ಟಿಗೆ ವಿಧ ವಿಧವಾದ ಹೂಗಳಿಂದ ಅಲಂಕೃತ ಮಾಡಿದ್ದಾರೆ ಒಳಗಡೆ ಇರುವಂತಹ ಆ ನನ್ನ ತಂದೆ ಪರಂಧಾಮ ಜಗನ್ನಾಥ ಶ್ರೀಕೃಷ್ಣನು ಯಾವ ರೀತಿ ಇದಾನಂದರೆ ಆ ಮೂರ್ತಿನ ನೋಡೋದಕ್ಕೆ ಮತ್ತೆ ಮತ್ತೆ ನೋಡಬೇಕು ಅನಿಸುತ್ತೆ ಪದೇ ಪದೇ ಆ ದೇವಸ್ಥಾನಕ್ಕೆ ಹೋಗಿ ಭೇಟಿ ಮಾಡಿ ಆ ಪರಂಧಾಮನನ್ನು ದರ್ಶನ ಮಾಡ್ಕೋಬೇಕು ಅನ್ನೋ ರೀತಿಯಲ್ಲಿ ಆ ಕೃಷ್ಣನು ಇದ್ದಾನೆ ದೇವಸ್ಥಾನದ ಒಳಗಡೆ ನೋಡಿ ವಿಧ ವಿಧವಾದಂಥ ಹೂಗಳಿಂದ ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಅಂತ ನೀವೇ ನಿಮ್ಮ ಕಣ್ಣಾರೆ ನೋಡಿ ಎಷ್ಟು ಬಾರಿ ನೋಡಿದ್ರೂ ಮತ್ತೆ ಮತ್ತೆ ನೋಡಬೇಕು ಅನ್ನೋ ರೀತಿಯಲ್ಲಿ ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ ಸ್ನೇಹಿತರೆ ಈ ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನದಂದು ಪ್ರತಿಯೊಬ್ಬರ ಬಾಳಲ್ಲಿ ಇರುವಂತಹ ಅಂಧಕಾರದ ಅಜ್ಞಾನವನ್ನು ಹೋಗಲಾಡಿಸಿ ಜ್ಞಾನವೆಂಬ ಬೆಳಕನ್ನು ತುಂಬಿ ಪ್ರತಿಯೊಬ್ಬರ ಬಾಳಲ್ಲಿ ಜ್ಞಾನ ದೀಪವನ್ನು ಬೆಳಗಿಸಿ ಎಲ್ಲರಿಗೂ ಒಳ್ಳೆ ಬುತ್ತಿಯನ್ನು ಕೊಡಬೇಕು ಅಂತ ಆ ಶ್ರೀಕೃಷ್ಣನಲ್ಲಿ ನಾನು ಬೇಡಿಕೊಳ್ಳುತ್ತಿದ್ದೇನೆ ಸ್ನೇಹಿತರೆ ಎಲ್ಲರೂ ಗಮನಿಸಿ ದೇವಸ್ಥಾನದ ಒಳಗಡೆ ಪುರೋಹಿತರು ಮಂತ್ರಗಳನ್ನು ಹೇಳ್ತಾ ಇದಾರೆ ದಯವಿಟ್ಟು ಗಮನವಿಟ್ಟು ಕೇಳಿಸ್ಕೊಳ್ಳಿ ಜನ್ಮ ಅನುಜನ್ಮ ತ್ರಿ

శత్రుత్యమాణ నోహన ఆకర్షణ విద్వేషణ మంత్ర యంత్ర तंत्र विषत्तूरण रजोगम लसम रजोगम रजोगा विचार करते में उपर तलवाशां चक्र पूर्व वर्षा अपर वर्षा संग्राम तीव राशि तरहना परिवेशा पूर्व शान मासा अंतर शान मासा भानु धो मस्तिरवास दर्शन चक्र दोष परिहारा कम महात्मा अंतर दशा अंतरंतर दशा सूषम दशा राणा दशा लक्षण मास दशां इन्द्र राशिदशा, लग्न दशां राशि दशा योगिनी दशा कालचक्र दशा, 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 दशा मार्गे मंडूकं अभलोघन वरकटा अभलोघन सिंहान अभलोघन वृत्राशूलं महाशूलं सन्निपातं एवृत्यं च शरीरे स्थितं उष्ठंत्वरण कावज्वरण शीतज्वरण विषमज्वरादिष्टव्याधिनिवारणार्थं शरीरे अस्ति च रक्तदि जा, समस्तरोगनिवारणार्थं अपमृत्यु कालमृत्यु घोरमृत्यु क्षुद्रमृत्यु दुष्टमृत्यु द्रममृत्यु व्यालमृत्यु सर्वमृत्युबीडापरिहारार्थम् अग्निभज राजभज क्षोरभयान् सर्वभया जलभजादि समस्तभयनिवारणार्थम् दीर्घार्ज शाभिर्वृत्यत्तम सकल आपते शान्तिहीन वक निर्खाडुह विपुल तनधान्य कविच्छन्न संतादि वृद्धि स्थिर लक्ष्मी कीर्तिलाभ शत्रुबराणादि सकलाभिष्ट सिद्धंतम अविद्या दुर्बुद्धि निवरणति पूणवकम सदविद्या सदबुद्धि नाम चक्षण गृह फलण विघ्द्वेशान निवृत्ति पूणवकम सौमनस्य

जे जे भार। जे भार। हरे कृष्ण हरे कृष्ण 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 हरे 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 राम हरे राम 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 हरे हरे कृष्णम वंदे जगद्गु जय श्री कृष्ण